news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
1 ಕೋಟಿ ಗಿಡ ನೆಡುವ ಗುರಿ. ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ನ ಅಧ್ಯಕ್ಷ ರಾಜ್ಕುಮಾರ್ ಪೈ. ಸಮಾಜದಲ್ಲಿ ಸಾಕಷ್ಟು ಉದ್ಯಮಿಗಳು ಕೋಟ್ಯಾಂತರ ರೂಪಾಯಿಗಳ ಆಸ್ತಿ ಅಂತಸ್ತುಗಳನ್ನ ಗಳಿಸ್ತಾರೆ. ಸಮಾಜದಿಂದ ಗಳಿಸಿದ ಸಂಪತ್ತಿಗೆ ಪ್ರತಿಕೂಲವಾಗಿ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನ ಕೊಡಬೇಕು ಎನ್ನುವವರು ಇತ್ತೀಚೆಗೆ ಬಹಳಷ್ಟು ಕಡಿಮೆ. ಆದರೆ ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ನ ಫೈನಾನ್ಸ್ ವ್ಯವಸ್ಥಾಪಕರ ಹುಟ್ಟುಹಬ್ಬದ ಪ್ರಯುಕ್ತ ಸಮಾಜಕ್ಕೆ ಕೊಡುಗೆಯನ್ನ ಕೊಡುವ ಮೂಲಕ ಮಾದರಿಯಾಗಿದ್ದಾರೆ. ಈ ಬಗ್ಗೆ ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್. ಹೌದು, ಇಂದು ಪೈ ಇಂಟರ್ನ್ಯಾಷನಲ್ಸ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ನ ಫೈನಾನ್ಸ್ ವ್ಯವಸ್ಥಾಪಕರಾದ ಶ್ರೀಮತಿ ಮೀನಾ ರಾಜ್ಕುಮಾರ್ ಪೈ ಅವರ 52ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಂಡ್ರು. ಇವರ 52ನೇ ವರ್ಷದ ಹುಟ್ಟುಹಬ್ಬವನ್ನ ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ನ ಸಿಬ್ಬಂದಿ ಮತ್ತು ಶಾಲಾ ಮಕ್ಕಳೊಂದಿಗೆ ಅತ್ಯಂತ ಸಂತಸದಿಂದ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಳ್ಳುವುದರ ಮೂಲಕ ಸಮಾಜಕ್ಕೆ ಕೊಡುಗೆ ಸಹ ನೀಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕುಂದಣ ಸಮೀಪದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇವರ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡರು. ವಸತಿ ಶಾಲೆಯಲ್ಲಿ ಸುಮಾರು 1300 ವಿವಿಧ ರೀತಿಯ ಗಿಡಗಳನ್ನ ನೆಡುವ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇನ್ನು ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕಲ್ ಲಿಮಿಟೆಡ್ನ ಅಧ್ಯಕ್ಷ ರಾಜ್ಕುಮಾರ್ ಪೈ ರವರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಆವರಣದಲ್ಲಿ ಗಿಡಗಳನ್ನ ನೆಟ್ಟು ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ನ ಫೈನಾನ್ಸ್ ವ್ಯವಸ್ಥಾಪಕರಾದ ಶ್ರೀಮತಿ ಮೀನಾ ರಾಜ್ಕುಮಾರ್ ಪೈ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದರು. ಇನ್ನು ರಾಜ್ಕುಮಾರ್ ಪೈರವರು ಶಾಲಾ ಮಕ್ಕಳ ಜೊತೆ ಸೇರಿ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರ ಬೊಂಬೆ ಹೇಳುತ್ತೈತೆ ಗೀತೆ ಹಾಡುವುದರ ಮೂಲಕ ಸಂತೋಷವನ್ನ ವ್ಯಕ್ತಪಡಿಸಿದ್ದು ವಿಶೇಷವಾಗಿತ್ತು. ಇನ್ನು ಶಾಲಾ ಮಕ್ಕಳು ಸೇರಿ ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ನ ಸಿಬ್ಬಂದಿ ಶಾಲಾ ಆವರಣದಲ್ಲಿ 1300 ಗಿಡಗಳನ್ನು ನೆಡುವ ಮೂಲಕ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ ಫೈನಾನ್ಸ್ ವ್ಯವಸ್ಥಾಪಕರಾದ ಶ್ರೀಮತಿ ಮೀನಾ ರಾಜ್ಕುಮಾರ್ ಪೈ ಸಂಸ್ಥೆ ಮುಖ್ಯಸ್ಥೆ ಮೀನಾ ಅವರಿಗೆ ವಿಶೇಷವಾಗಿ ಶುಭಾಶಯಗಳನ್ನು ತಿಳಿಸಿದರು. ಇನ್ನು ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕಲ್ ಲಿಮಿಟೆಡ್ನ ಸಂಸ್ಥೆಯ ಎಂಡಿ ಬೆಂಗಳೂರು ಸೇರಿದಂತೆ ವಿವಿಧ ಕಡೆ 1 ಕೋಟಿ ಗಿಡ ನೆಡುವ ಗುರಿಯನ್ನ ಸಹ ಹೊಂದಿದ್ದಾರೆ.
ಒಟ್ಟಾರೆ ಕೆಲ ಉದ್ಯಮಿಗಳು ಹುಟ್ಟುಹಬ್ಬದ ಆಚರಣೆಯ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯರ್ಥ ಖರ್ಚು ಮಾಡುವುದು ಸಹಜ. ಆದರೆ ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕಲ್ ಲಿಮಿಟೆಡ್ನ ಫೈನಾನ್ಸ್ ವ್ಯವಸ್ಥಾಪಕರಾದ ಶ್ರೀಮತಿ ಮೀನಾ ರಾಜ್ಕುಮಾರ್ ಪೈ ರವರ ಹುಟ್ಟುಹಬ್ಬ ಆಚರಣೆ ಅರ್ಥಪೂರ್ಣವಾಗಿತ್ತು. ಇನ್ನು pi international electronical limited MD Rajkumar pi ರವರ ಗುರಿ 1 ಕೋಟಿ ಗಿಡ ನೆಡುವ ಯೋಜನೆ ಯಶಸ್ವಿಯಾಗಲಿ. ಈ ಸಂದರ್ಭದಲ್ಲಿ ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕಲ್ ಲಿಮಿಟೆಡ್ ಅಧ್ಯಕ್ಷ ರಾಜ್ಕುಮಾರ್ ಪೈ, ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕಲ್ ಲಿಮಿಟೆಡ್ ಫೈನಾನ್ಸ್ ವ್ಯವಸ್ಥಾಪಕರಾದ ಶ್ರೀಮತಿ ಮೀನಾ ರಾಜ್ಕುಮಾರ್ ಪೈ ರವರು ಮತ್ತು ಸಿಬ್ಬಂದಿ ವರ್ಗ ಹಾಜರಿದ್ದು, ಸಸಿಗಳನ್ನ ನೆಟ್ಟು ವಸತಿ ಶಾಲಾ ಮಕ್ಕಳಿಗೆ ಅಗತ್ಯ ಪರಿಕರಗಳನ್ನ ನೀಡಿದ್ರು. ಈ ಸಮಯದಲ್ಲಿ ಶಾಲಾ ಆಡಳಿತ ಮಂಡಳಿ, ಶಾಲಾ ಮುಖ್ಯ ಶಿಕ್ಷಕ ವೆಂಕಟೇಶ್, ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕಲ್ ಲಿಮಿಟೆಡ್ನ ಸಿಬ್ಬಂದಿ ಮತ್ತಿತರರು ಹಾಜರಿದ್ದರು.
ಎಲ್ಲಿ ರಮೇಶ?
ಹಂಗೆ ನಿಂತ್ಕೊಂಬಿಡಿ ಸರ್.
ದೇವನಹಳ್ಳಿ ತಾಲೂಕಿನ ಕುಂದಣ ಗ್ರಾಮದ ಬಳಿಯ ಮೂರಾರ್ಜಿ ದೇಸಾಯಿ ವಸತಿ ಶಾಲೆಯ ಆವರಣದಲ್ಲಿ ವಿವಿಧ ತಳಿಯ ಗಿಡಗಳನ್ನು ನೆಟ್ಟು ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕಲ್ ಲಿಮಿಟೆಡ್ ಅಧ್ಯಕ್ಷ ರಾಜ್ಕುಮಾರ್ ಪೈ ರವರು ಮಾತನಾಡಿದರು.
ಸಸ್ಯಗಳನ್ನು ನೆಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ಪೈ ಇಂಟರ್ನ್ಯಾಷನಲ್ 3 ವರ್ಷ ಮುಂಚೆ ಫೈನಾನ್ಸ್ ಡೈರೆಕ್ಟರ್ ಬರ್ತ್ಡೇ ಅಂದು ಪ್ರಾರಂಭ ಮಾಡಿದ್ವಿ. ಇದುವರೆಗೂ ಈ 3 ವರ್ಷದಲ್ಲಿ 1200 ಸಸ್ಯಗಳನ್ನ ನೆಟ್ಟಿದ್ದೀವಿ. ಇವತ್ತು ಆ ದಾಖಲೆಯನ್ನು ಮುರಿದಿದ್ದೀವಿ. ಇವತ್ತು ಒಂದೇ ದಿನದಲ್ಲಿ 1300 ಸಸ್ಯಗಳನ್ನ ನೆಟ್ಟಿದ್ದೀವಿ. ನಾವು ನಮ್ಮ ಸಂಸ್ಥೆಯಿಂದ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ.
1 ಕೋಟಿ ಸಸ್ಯಗಳನ್ನ ನೆಡಬೇಕು. ಸಸ್ಯಗಳನ್ನ ನೆಡೋದು ಮಾತ್ರ ಅಲ್ಲ, ಅದು ದೊಡ್ಡದಾಗಿ ಗಿಡವಾಗಬೇಕು, ದೊಡ್ಡ ಮರ ಆಗಬೇಕು ಅನ್ನೋದೊಂದು ನಮ್ಮ ಒಂದು ಗುರಿ. ಸುಮ್ಮನೆ ನೆಡೋದು ಹಂಗೆ ಬಿಡೋದಲ್ಲ, ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ಮರ ಆಗೋವರೆಗೂ ನಾವು ಆ ಕೆಲಸ ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಸಂಸ್ಥೆಯಿಂದ ನಾವು 4 ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಸಂಸ್ಥೆ ನಿಮಗೆಲ್ಲ ಗೊತ್ತು, ಗೃಹೋಪಯೋಗಿ ವಸ್ತುಗಳ ಮಾರಾಟದಲ್ಲಿ ಇದ್ದೀವಿ. ಕರ್ನಾಟಕದಲ್ಲಿ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲೂ ಇದ್ದೀವಿ. 222 ಶೋರೂಮ್ ಇದೆ. ಯಾಕೆ ಈ 4 E's ಮಾಡ್ತೀರಾ, ಸಂಪಾದನೆ ಮಾಡ್ತೀರಾ, ಅದಾದ್ಮೇಲೆ ಏನು? ಅದಾದ್ಮೇಲೆ ನಾವು ಸಮಾಜಕ್ಕೆ ಏನು ಒಂದು ವಾಪಸ್ ಕೊಡಬೇಕು, ಅದೇ ರೀತಿಯಲ್ಲಿ ಪರಿಸರಕ್ಕೂ ಸಹ ನಾವು ಏನು ಒಂದು ಮಾಡಬೇಕು ಅನ್ನೋದೊಂದು ಗುರಿ ತಗೊಂಡಿದ್ದೀವಿ. ಅದರಿಂದನೇ 4 E. ಮೊದಲನೇ ಇ ಬಂದು ಎಂಪ್ಲಾಯೀಸ್. ಅವರಿಲ್ಲದಿದ್ದರೆ ನಾವು ಏನಿಲ್ಲ. ಅವರಿಂದನೇ ನಾನು ಇವತ್ತು ಈ ಸಂಸ್ಥೆ ಈ ಒಂದು ಸ್ಥಾನಕ್ಕೆ ಬಂದಿದೆ. ಸೊ ನಮ್ಮ ಸಂಸ್ಥೆಯ ಒಂದು 10% ಶೇರ್ ನಮ್ಮ ಎಂಪ್ಲಾಯೀಸ್ ಫಂಡಿಗೆ ನಾವು ತೆಗೆದಿಟ್ಟಿದ್ದೀವಿ. ಎರಡನೇದು ಇ, ಇದು ಎನ್ವೈರ್ಮೆಂಟು. ಎನ್ವೈರ್ಮೆಂಟ್ನಲ್ಲಿ ಈಗಷ್ಟೇ ನಿಮ್ಗೆ ಹೇಳಿದೆ, ನಾವು 1 ಕೋಟಿ ಸಸ್ಯಗಳನ್ನ ನೆಡಬೇಕು ಅನ್ನೋ ಅಂದ್ಕೊಂಡಿದ್ದೀವಿ. ನಿಮಗೆಲ್ಲ ಗೊತ್ತು, ನಾವು ಶ್ವಾಸ ಮಾಡೋದು ಆಕ್ಸಿಜನ್ನು, ಪರಿಸರಕ್ಕೆ ಕೊಡೋದು ಕಾರ್ಬನ್ ಡೈಆಕ್ಸೈಡ್. ಈ ಗಿಡಗಳು, ಈ ಮರಗಳು ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಾವು ಏನು ಕಾರ್ಬನ್ ಡೈಆಕ್ಸೈಡ್ ಕೊಟ್ಟಿರ್ತೀವಿ, ಅದು ಶ್ವಾಸ ತಗೊಂಡು ವಾಪಸ್ ಆಕ್ಸಿಜನ್ ಕೊಡುತ್ತೆ. ಅದ್ರ ಜೊತೆಗೆ ನಮ್ಮ ಪೂರ ಫಾರೆಸ್ಟ್ ಕವರ್ ನಮ್ಮ ದೇಶದ್ದು ತುಂಬಾನೇ ಕಮ್ಮಿ ಇದೆ. ಆ ದಿಕ್ಕಿನಲ್ಲಿ ನಾವು ಒಂದು ಸಣ್ಣ ಒಂದು ಕಾಂಟ್ರಿಬ್ಯೂಷನ್ ಅದು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಇನ್ನೊಂದು ಇ ಅಂತ ಹೇಳಿದ್ರೆ ಎಜುಕೇಶನ್ಗೆ. ಎಜುಕೇಶನ್ ದಿಕ್ಕಿಯಲ್ಲಿ ನಾವು ಪ್ರತಿ ವರ್ಷ 25,000 ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ಗಳನ್ನ ನೀಡ್ತಾ ಬರ್ತಾ ಇದ್ದೀವಿ. ಅದು ಒಂದು ಗುರಿ ಇಟ್ಕೊಂಡಿದ್ದೀವಿ, 1 ಲಕ್ಷ ಮಕ್ಕಳಿಗೆ ಕೊಡಬೇಕು ಅನ್ನೋದು ಒಂದು ಗುರಿ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಎಜುಕೇಶನ್ ದಿಕ್ಕಿಯಲ್ಲಿ ನಾವು 33 ಮಕ್ಕಳಿಗೆ ಇದುವರೆಗೂ ಅವ್ರಿಗೆ ಏನು ಅವರು ಓದಬೇಕು, ಯಾವ ಲೆವೆಲ್ನಲ್ಲಿ ಅವರು ಓದಬೇಕು, ಅದಕ್ಕೂ ಸಹ ನಾವು ಅವ್ರ ಖರ್ಚು ಏನಾಗುತ್ತೆ, ಎಜುಕೇಶನ್ ಖರ್ಚು ಏನಾಗುತ್ತೆ ಅದೆಲ್ಲ ಕೊಡ್ತಾ ಇದೀವಿ. ಆ ದಿಕ್ಕಿಯಲ್ಲಿ ನಮ್ದು ಒಂದು ಗುರಿ ಬಂದು 1,000 ಮಕ್ಕಳಿಗೆ ಆ ರೀತಿಯಲ್ಲಿ ಮಾಡಬೇಕು. ಈ ಮಕ್ಕಳು ಬಂದು ಅವರಿಗೆ ತಂದೆ ತಾಯಿ ಇಲ್ಲ, ತಂದೆ ತಾಯಿನ ಕಳ್ಕೊಂಡಿರೋ ಮಕ್ಕಳನ್ನ ನಾವು ಗುರುತಿಸಿ ಅಂತ ಮಕ್ಕಳಿಗೆ ನಾವು ಎಜುಕೇಶನ್, ವಿದ್ಯಾಭ್ಯಾಸಕ್ಕೆ ನಾವು ದುಡ್ಡು ನೀಡ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಈ ಏನು ಅಂತ ಹೇಳಿದ್ರೆ ಹಿರಿಯರು, ಎಲ್ಡರ್ಲಿ ಅಂತ ಹೇಳಿ, ಅವರಿಗೆ ಒಂದು ಮೆಡಿಕಲ್ ಎಕ್ಸ್ಪೆನ್ಸಸ್ಗೆ ಅಥವಾ ಒಂದು ಪೆನ್ಷನ್ ತರ ಒಂದು ಕಾರ್ಯಕ್ರಮವನ್ನು ಸಹ ನಾವು ಪ್ಲಾನ್.
ಸೊ ಇದು ನಾಲ್ಕು ಇ. ಒಂದು ಎಂಪ್ಲಾಯೀಸ್, ಎರಡನೇದು ಎನ್ವೈರ್ಮೆಂಟ್, ಮೂರನೇದು ಬಂದು ಎಜುಕೇಷನ್, ನಾಲ್ಕನೇದು ಒಂದು E. Okay, thank you.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಜ್ಕುಮಾರ್ ಪೈ ಅಂತ. ನಾನು ಈ ಸಂಸ್ಥೆಯ ಫೌಂಡರ್, ಚೇರ್ಮನ್ ಆ್ಯಂಡ್ ಮ್ಯಾನೇಜರ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.